ಇವತ್ತು ಏನು ನನಗೆ ನನ್ನ ಒಂದು ಸಂಘಟನೆಯ ಶಕ್ತಿಯನ್ನು ಗುರುತಿಸಿ ನನ್ನ ಚಿಕ್ಕಬಳ್ಳಾಪುರ ಜಿಲ್ಲಾ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದಾರೆ. ಆ ಒಂದು ಹುದ್ದೆಯನ್ನು ನಾನು ಒಬ್ಬ ನಿಷ್ಠಾವಂತ ಕಾರ್ಯಕರ್ತ ಕೆಲಸ ಮಾಡ್ತೇನೆ. ಈ ಜವಾಬ್ದಾರಿಯನ್ನು ಒಂದು ಒಂದು ಸ್ಥಾನ ಅಂತ ನಾನು ಯಾವತ್ತೂ ನಾನು ಅನ್ಕೊಳೋದಿಲ್ಲ. ಇದೊಂದು ಜವಾಬ್ದಾರಿ ಅನ್ನೋ ಲೆಕ್ಕದಲ್ಲಿ ನಾನು ಕೆಲಸ ಮಾಡ್ತೇನೆ. ಇಡೀ ಜಿಲ್ಲಾದ್ಯಂತ ನಾನು ಪ್ರವಾಸ ಮಾಡಿ ಆದಷ್ಟು ಹೆಚ್ಚಿನ ಯುವಕರನ್ನು ಪಕ್ಷಕ್ಕೆ ಬರಮಾಡಿಕೊಳ್ಳುವ ಕೆಲಸವನ್ನು ನಾನು ಮಾಡ್ತೇನೆ. ಹಾಗೂ ನಮ್ಮ ಸುಧಾಕರಣ್ಣವರ ಮಾರ್ಗದರ್ಶನದಲ್ಲಿ ಪಕ್ಷ ಸಂಘಟನೆಗೆ ಏನೆಲ್ಲ ನಾನು ಕೆಲಸ ಮಾಡಬೇಕು ಅಷ್ಟು ನಾನು ಕೆಲಸ ನಾನು ಹಗಲು ರಾತ್ರಿ ಅನ್ನೋದೇ ನಾನು ದುಡಿಯೋ ಕೆಲಸ ಮಾಡ್ತೇನೆ. ಹಾಗೂ ಈ ಬಿಜೆಪಿ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಯಾವ್ಯಾವ ಚುನಾವಣೆಗಳು ಬರುತ್ತೆ, ಆ ಚುನಾವಣೆಗಳಿಗೆ ಆದಷ್ಟು ಯುವಕರನ್ನ ಕರೆತರುವ ಕೆಲಸ ಕೂಡ ನಾನು ಮಾಡ್ತೀನಿ ಅಂತ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಚಿಕ್ಕಬಳ್ಳಾಪುರದ ನಗರ ನಿವಾಸಿ ನಾನು. ಕಳೆದ ಒಂದು 12 ವರ್ಷದಿಂದ ನಾನು ಬಿಜೆಪಿಯಲ್ಲಿ ಸಕ್ರಿಯ ಕಾರ್ಯಕರ್ತನ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಇದಕ್ಕೂ ಮುಂಚೆ ನಾನು ಚಿಕ್ಕಬಳ್ಳಾಪುರ ನಗರ ಯುವ ಮೋರ್ಚಾ ಅಧ್ಯಕ್ಷನ ಕೆಲಸ ಮಾಡಿದ್ದೇನೆ. ಆಮೇಲೆ ಚಿಕ್ಕಬಳ್ಳಾಪುರ ಜಿಲ್ಲಾ ಯುವ ಮೋರ್ಚಾ ಉಪಾಧ್ಯಕ್ಷನ ಕೂಡ ಕೆಲಸ ಮಾಡಿದ್ದೇನೆ. ಈ ಎಲ್ಲ ನನ್ನ ಪಕ್ಷ ಸಂಘಟನೆಯನ್ನು ಗುರುತಿಸಿ ಇವತ್ತು ನನ್ನ ಪಕ್ಷ ಬಿಜೆಪಿ ಪಕ್ಷ ನನ್ನನ್ನು ಜಿಲ್ಲಾ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದಾರೆ. ಈ ಆಯ್ಕೆಗೆ ಪ್ರಮುಖ ಕಾರಣಕರ್ತರಾದ ನಮ್ಮ ನೆಚ್ಚಿನ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅಣ್ಣನವರಿಗೂ ಹಾಗೂ ನನ್ನ ಭಾರತೀಯ ಭಾರತೀಯ ಜನತಾ ಪಕ್ಷಕ್ಕೂ ಜಿಲ್ಲಾಧ್ಯಕ್ಷರಾದ ರಾಮಲಿಂಗಪ್ಪಣ್ಣನವರಿಗೂ ಹಾಗೂ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರಾದ ಅಭಿಷೇಕ್ ರವರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೀನಿ. ಹಾಗೂ ಏನು ಇವತ್ತು ನನಗೆ ಈ ಜವಾಬ್ದಾರಿ ಕೊಟ್ಟಿದ್ದಾರೆ, ಈ ಜವಾಬ್ದಾರಿಯನ್ನು ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿದ್ದು ಇಡೀ ಜಿಲ್ಲೆಯೆಲ್ಲ ಪ್ರವಾಸ ಮಾಡಿ ಎಲ್ಲ ಯುವಕರಲ್ಲಿ ಕೂಡ ಒಂದು ಹುಮ್ಮಸ್ಸನ್ನು ಕ್ರಿಯೇಟ್ ಮಾಡಿ ಎಲ್ಲರೂ ಸಂಘಟನೆ ಮಾಡಿಸೋ ಮುಖಾಂತರ ಎಲ್ಲರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬಿಜೆಪಿ ಪಕ್ಷಕ್ಕೆ ಬರಮಾಡುವ ಕೆಲಸ ನಾನು ಮಾಡ್ತೀನಿ. ಹಾಗೂ ಇದಾಗಲೇ ಬಿಜೆಪಿ ಮೆಂಬರ್ಶಿಪ್ ಡ್ರೈವ್ ಸ್ಟಾರ್ಟ್ ಆಗಿದೆ. ಎಲ್ಲ ಜಿಲ್ಲೆಯ ಪ್ರವಾಸ ನಾವು ಕೈಗೊಂಡು ಎಲ್ಲ ತಾಲೂಕುಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಈ ಒಂದು ಸದಸ್ಯತ್ವ ಅಭಿಯಾನವನ್ನು ಮಾಡ್ತೀನಿ ಅಂತ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.